ಏನ್ ಸರ್ ಅದು ಯಾಕೆ ಸಪರೇಟ್ ಆಗಿ ಮಾಡಿದೀರ ಅದನ್ನ?
ಹಾಂ,
ತನಿಖೆಗಳ ಪ್ರಗತಿಯನ್ನು ಪರಿಶೀಲನೆ ಮಾಡ್ಲಿಕ್ಕೆ ಪರಮೇಶ್ವರ್ ನೇತೃತ್ವದ ಒಂದು ಕಮಿಟಿ
ಪರಮೇಶ್ವರ್ ಅವರ ನೇತೃತ್ವದ ಕಮಿಟಿ ಸರ್.
ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ under the chairmanship of home minister.
ಮಾಡಿದ್ರಲ್ಲ, ಏನ್ ಸರ್ ಅದು?
ಅದರಲ್ಲಿ ಚಿಕ್ಕ ಕೃಷ್ಣ ಬೈರೇಗೌಡ ಇದ್ದಾನೆ, ಪ್ರಿಯಾಂಕ್ ಖರ್ಗೆ ಇದ್ದಾನೆ, ಸಂತೋಷ್ ಲಾಡ್ ಇದ್ದಾನೆ, ಎಚ್ ಕೆ ಪಾಟೀಲ್ ಇದ್ದಾನೆ. ಕಾರಣ ಯಾಕಪ್ಪ ಅಂತಂದರೆ, ನಾನು ಉತ್ತರ ಕೊಡುವಾಗ ಹಿಂದಿನ ಸರ್ಕಾರದಲ್ಲಿ ಮಾಡಿದಂಥ ಹಗರಣಗಳು ಸುಮಾರು ಇಪ್ಪತ್ತೊಂದಕ್ಕೂ ಹೆಚ್ಚು ಹಗರಣಗಳನ್ನು ಪ್ರಸ್ತಾಪ ಮಾಡಿದ್ದೆ. ಅವೆಲ್ಲಕ್ಕೂ ಕೂಡ ತ್ವರಿತವಾಗಿ ಚಾಲನೆ ಕೊಡಲಿಕ್ಕೆ ಮತ್ತು ಏನು ಮಾಡಬೇಕು ಅಂತ ಸರ್ಕಾರಕ್ಕೆ ಸಲಹೆ ಕೊಡಲಿಕ್ಕೆ, ಕ್ಯಾಬಿನೆಟ್ಗೆ ಸಲಹೆ ಕೊಡಲಿಕ್ಕೆ ಕ್ಯಾಬಿನೆಟ್ ಸಬ್ ಕಮಿಟಿ.
ಸರ್, ಈಗಾಗಲೇ ತನಿಖಾ ಈಗಾಗಲೇ ತನಿಖಾ ಆಯೋಗಗಳ ನೇಮಕಾತಿ ಮಾಡಿದ್ದೀರಾ, ನ್ಯಾಯಮೂರ್ತಿಗಳ ನೇತೃತ್ವ ತನಿಖೆ ಮಾಡಿದ್ದೀರಾ, ಎಲ್ಲದಕ್ಕೂ ಮಾಡಿಲ್ಲ
ಆ ಅದು ಎಲ್ಲಕ್ಕೂ ಮಾಡಿಲ್ಲ, ಎಲ್ಲಕ್ಕೂ ಮಾಡಿಲ್ಲ. ಈಗ ತನಿಖೆ ಆಯೋಗ ಮಾಡಿರೋದು recruitment, sub Inspector ರಿಕ್ರೂಟ್ಮೆಂಟಿಗೆ forty percent, Covid ನೈನ್ಟೀನಿಗೆ ಮಾಡಿದ್ದಾರೆ.
forty percent Covid.
ಸೊ ಬಿಟ್ಕಾಯಿನ್ ಅದು ಮಾಡಿದ್ದೀವಿ. ಇನ್ನೂ ಪ್ರಿಲಿಮಿನರಿ ವರದಿ ಕೊಟ್ಟಿದ್ದಾರೆ ಕೋವಿಡ್ ನೈನ್ಟೀನ್ದು. ಅದಕ್ಕೆ ಒಂದು ಅಧಿಕಾರಿಗಳ ಸಮಿತಿ ಮಾಡಿದ್ದೀವಿ. ಅವರು ಏನು ಮಾಡಬೇಕು ಅಂತ ಶಿಫಾರಸ್ ಮಾಡಿ ಕ್ಯಾಬಿನೆಟ್ ಕೊಡ್ತಾರೆ. ಅದಾದಮೇಲೆ will take it.
Sir, ಈಗ ಅದು ಈಗ ನೀವು ಈ ಕಮಿಟಿ ಮಾಡ್ಬಿಟ್ಟು ಇವ್ರು ಯಾವ ಅಲ್ಲ, ಇನ್ನೂ ಆಗಿಲ್ಲ ಸರ್.
ಇನ್ನೂ ಇದು ಫಾರ್ಟಿ ಪರ್ಸೆಂಟ್ ಇನ್ನೂ ಕೊಟ್ಟಿಲ್ಲ.
ಈಗ ಈ ಕಮಿಟಿ ಮಾಡಿ ಇವ್ರು ಏನು ಏನು ವರದಿ ಕೊಡ್ತಾರೆ ಸರ್?
ಯಾರು
ಇವ್ರೇನು ತನಿಖೆ ಏಜೆನ್ಸಿ ಅಲ್ಲ, ಇವ್ರು ಏನು ಮಾಡ್ತಾರೆ, ರಿವ್ಯೂ ಮಾಡ್ತಾರೆ?
ಈ ಕಮಿಟಿ ಏನ್ ರಿವ್ಯೂ ಮಾಡುತ್ತೆ ಅಂತ ಸರ್? ಸಬ್ ಕಮಿಟಿ ಏನು ರಿವ್ಯೂ ಮಾಡುತ್ತೆ ಅಂತ
ಈಗ ಯಾವ್ಯಾವ ಕೇಸ್ನಲ್ಲಿ ಯಾವ್ಯಾವ ಹಂತದಲ್ಲಿದ್ದಾವೆ ಅಂತ ಎಲ್ಲ ನೋಡಬೇಕು. ತನಿಖೆ ಯಾವ್ಯಾವ ಹಂತದಲ್ಲಿದ್ದಾವೆ, ಬೇರೆ ಈಗ ಮಾಡದೇ ಇದ್ದರೆ ಯಾಕೆ ಯಾಕೆ ಮಾಡಿಲ್ಲ, ಮಾಡಬೇಕಾಗಿದೆ, ಇವನ್ನೆಲ್ಲ ನೋಡಲಿಕ್ಕೆ ಒಂದು ಕಮಿಟಿ ಮಾಡಿ ಮತ್ತು ಶಿಫಾರಸು ಮಾಡಲಿಕ್ಕೆ ಒಂದು ಮಾಡ್ತಾಯಿದ್ದೀವಿ.
ಅದು ಮಾಡ್ಲಿಕ್ಕೆ
ಮತ್ತು ನೀ ಸುಮ್ಮನೆ ಇರಪ್ಪ ನೀನು, ನಾನು ಕೇಳೋಕೆ ಹೇಳೋಕ್ಕೂ ಮುಂಚಿತವಾಗಿ ನೀನೇ ಪ್ರಶ್ನೆಗಳು ಕೇಳಿದ್ರೆ ಹಾಂ
ಹೇಳಿ ಹೇಳಿ ಹೇಳಿ.
ಅದಕ್ಕೆ ಒಂದು ಸಮಿತಿ ಮಾಡಿದ್ದೀವಿ. ಆ ಸಮಿತಿಯವರು ವರದಿ ಕೊಡ್ತಾರೆ ಮತ್ತು ಏನು ಕ್ರಮ ತಗೋಬೇಕು ಅಂತ ಸೂಚಿಸ್ತಾರೆ, ಆ ಥರ ಮಾಡ್ತೀವಿ.
ಸರ್, ಈಗ ಎಲ್ಲ ಕಮಿಟಿಗಳು ನೇರವಾಗಿ ನಿಮಗೆ ವರದಿ ಮಾಡ್ಕೊಳ್ತವೆ, ಎಲ್ಲ ತನಿಖಾ ಆಯೋಗಗಳು ನಿಮಗೆ ವರದಿ ಮಾಡ್ಕೊಳ್ತವೆ. ಇನ್ನು ಮತ್ತಿನ್ನು ಕಣ್ ಇನ್ನೊಂದು ಕಮಿಟಿ ಮಾಡಿ ಅವರು ಮಾಹಿತಿ ಕೊಟ್ಟು ಅವರು ಸಲಹೆ ಕೊಟ್ಟು.
ಅಲ್ಲ, ಅದಕ್ಕೆ ತ್ವರಿತವಾಗಿ ಕೊಡಿ ಅಂತ ಹೇಳಿದ್ದೀವಿ.
ಹ್ಞೂ.
ಒಂದು ತಿಂಗಳೊಳಗಡೆ, ಎರಡು ತಿಂಗಳೊಳಗಡೆ ಕೊಡಬೇಕು.